ಇಷ್ಟು ದಿನ ನೀವೇನಾದರೂ ಬಿಗ್ ಬಾಸ್ನ ಮಿಸ್ ಮಾಡ್ಕೊಂಡಿದ್ರೆ, ವಾರದ ಕತೆ ಕಿಚ್ಚನ ಜೊತೆ ಅದನ್ನು ಕೂಡ ಮಿಸ್ ಮಾಡ್ಕೊಂಡಿದ್ರು ಪರವಾಗಿಲ್ಲ. ಆದರೆ ಇವತ್ತಿನ ಎಪಿಸೋಡ್ನ ಮಾತ್ರ ಒಂಬತ್ತುವರೆಗೆ ಮಿಸ್ ಮಾಡ್ಕೋಬೇಡಿ. ಇವತ್ತೊಂದು ಸೈಕಾಗಿರೋ ಸೀನ್ಗಳೆಲ್ಲ Big Boss ಮನೆ ಒಳಗಡೆ ನಡೆಯುತ್ತೆ. ಇಷ್ಟು ದಿನದವರೆಗೂ ಲಾಯರ್ ಜಗದೀಶ್ ಅವ್ರನ್ನ ಹೇಟ್ ಮಾಡ್ತಿದ್ದವರು, ಮತ್ತೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ತಿದ್ದವರು, ಹುಚ್ಚ ಅಂತ ಹೇಳ್ತಿದ್ದವರೆಲ್ಲ ಇವತ್ತು ಅವ್ರನ್ನ ತುಂಬ ಪ್ರೀತಿಸ್ತೀರಾ. ಖಂಡಿತ ನೀವೆಲ್ಲರೂ ಅವರಿಗೆ ಫ್ಯಾನ್ ಆಗ್ಬಿಡ್ತೀರಾ. ಇವತ್ತು ಆ ಥರ ಎಪಿಸೋಡ್ ಇದೆ. ಹಂಸನಿಗೆ I love you ಹೇಳುವಂಥದ್ದು, ಹಾಗೆ ಹಂಸ ಜಗದೀಶ್ ಅವರ ಎದೆ ಮೇಲೆ ಕಾಲಿಟ್ಟು ಮುಂಗಾರು ಮಳೆ ಸಿನಿಮಾ ಥರ ಹೋಗುವಂಥದ್ದು ಇವತ್ತು ಅದೆಲ್ಲ ನಡೆಯುತ್ತೆ. ಅದೆಲ್ಲ ವಾವ್ ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಜಗದೀಶ್ ಅವ್ರನ್ನ ಒಂದು ಶೇಡಲ್ಲಿ ನಾವು ನೋಡಿದ್ವಿ. ಆ ಒಂದು ಕೋಪ, ಆ ಒಂದು ಆ್ಯಟಿಟ್ಯೂಡ್, ಆ ಒಂದು ಬ್ಯಾಡ್ ವರ್ಡ್, ತುಂಬ ರ್ಯಾಶ್ ಆಗಿ ಮಾತಾಡೋವಂಥದ್ದು, ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗಂಗೆ ಮಾತಾಡೋದು, ತುಂಬ ವಾದ ಮಾಡೋದು, ಬರೀ ಇದನ್ನೇ ನಾವು ನೋಡಿದ್ವಿ. ಬಟ್ ಇವತ್ತು ಲವರ್ ಬಾಯ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಅದಕ್ಕೆ ಒಬ್ರು ಕಮೆಂಟ್ ಹಾಕಿದ್ದಾರೆ, ಸಖತ್ತಾಗಿದೆ, ಜಗದೀಶ್ ಅವರಿಂದ ಹಂಸಗೆ ಕಂಟೆಂಟ್ ಸಿಗ್ತದೆ, ಹಂಸ ಏನೋ ನಾಲ್ಕು ವಾರ ಹೋಗಲ್ಲ, ಹಂಸ ಪ್ಲಸ್ ಜಗ್ಗು ಹಗ್ಗು ಅಂತ ಮಾಡಿದ್ದಾರೆ. ಅದ್ರ ಜೊತೆಗೆ ಜಗದೀಶ್ ಮತ್ತು ಹಂಸ ಅವರ ಜೋಡಿ ಇಷ್ಟಪಡುವವರು ಅಂತೆ. ಅವ್ರವ್ರದ್ದು ಅವ್ರವ್ರಿಗೆ ಅಂತಾನೆ ಒಂದೊಂದು ಫ್ಯಾಮಿಲಿ ಅಂತ ಇರುತ್ತೆ. ಎಲ್ಲಿ ನೋಡಿದ್ರೆ ಜಗದೀಶ್ ಮತ್ತೆ ಹಂಸನ ಜೋಡಿನೇ ಮಾಡ್ಬಿಟ್ಟಿದ್ದಾರೆ. ಇವತ್ತಂತೂ ಸೈಕ್ ಸೀನ್ಗಳಿರುತ್ತೆ. ಇವತ್ತು ಯಾರು ಬಿಗ್ ಬಾಸ್ನ ಮಿಸ್ ಮಾಡ್ಕೋಬೇಡಿ. ವಾರ ಜೊ ವಾರದ ಜೊತೆ ಕಿಚ್ಚನ ಜೊತೆ ಅದು ಕಾರ್ಯಕ್ರಮ ಏನಿತ್ತು ಅದು ಸ್ವಲ್ಪ ಡಿಸಪಾಯಿಂಟ್ ಅಂತಲೇ ಹೇಳ್ಬೋದು ಎಲ್ರಿಗೂ ಕೂಡ. ತುಂಬ ಜನ ಕಮೆಂಟ್ ಹಾಕಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಕೆಳಗಡೆ ಆ ವಿಡಿಯೋ ಕೆಳಗಡೆ, ಪ್ರೋಮೋ ಕೆಳಗಡೆ, ಅಂಥ ಒಂದು ಕ್ಲಾಸ್ನ ತಗೊಂಡ್ಲಿಲ್ಲ. ಎಕ್ಸಾಂಪಲ್ಲು ಸೀಸನ್ ಟೆನ್ನಲ್ಲಿ ಸಂಗೀತ ಅವರು ಬಳೆ ವಿಚಾರ ಅಂತ ಬಂದಾಗ ವಿನಯ್ ಅವರಿಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ರು. ಆದರೆ ಆ ಒಂದು ಆ ಲೆವೆಲ್ಲಿಗೆ ಜಗದೀಶ್ ಅವ್ರಿಗೇನು ಕ್ಲಾಸ್ ತಗೊಂಡ್ಲಿಲ್ಲ. ಬಟ್ ಯಾಕೆ ಅಂತ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ತಗೋಬೋದಾಗಿತ್ತು ಅವ್ರಿಗೆ ಕ್ಲಾಸ್ ಕ್ಲಾಸ್ನ. ಆದರೆ ಅವರು ಕಾಮಿಡಿ ಕಾಮಿಡಿಯಾಗಿ ಫನ್ ಮಾಡ್ತಾನೆ ಜಗದೀಶ್ ಅವರಿಗೆ ಕ್ಲಾಸ್ ತಗೊಂಡ್ರು. ಯಾಕಂತಂದರೆ ಇಲ್ಲಿವರೆಗೂ ಸೀಸನ್ ಹತ್ತರವರೆಗೂ ಬಿಗ್ ಬಾಸ್ನ ಕೊಂಡ್ಕೋತೀನಿ, ಬಿಗ್ ಬಾಸ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ದವ್ರು ಇಲ್ಲಿವರೆಗೂ ಯಾರೂ ಇಲ್ಲ. ಸೊ ಫಸ್ಟ್ ಟೈಮ್ ಜಗದೀಶ್ ಅವ್ರು ಈ ಥರ ಎಲ್ಲ ಮಾತಾಡಿದ್ದು. ಅದಕ್ಕೆ ಧನ್ರಾಜ್ ಅವ್ರು ಮಾತ್ರ ಸಿಕ್ಕಾಪಟ್ಟೆ ಕಾಮಿಡಿ ಮಾತಾಡಿದ್ರು. ಏನು ಬಿಗ್ ಬಾಸ್ ಏನು ಅಂಗಡಿಯಲ್ಲಿ ಸಿಕ್ಕೋ ಒಂದು ವರ್ಡ್ ಯೂಸ್ ಮಾಡಿದ್ರು. ನೀವೆಲ್ಲರೂ ನೋಡಿರ್ತೀರಾ ಅಂತ ಅನ್ಕೋತೀನಿ. ಅದು ತುಂಬಾನೇ ಚೆನ್ನಾಗಿತ್ತು. ಅದೆಲ್ಲ ಹೊರತುಪಡಿಸಿದ್ರೆ ಕಿಚ್ಚ ಸುದೀಪ್ ಸರ್ ಅವರು ಜಗದೀಶ್ ಅವರಿಗೆ ಇನ್ನೊಂದು ಸ್ವಲ್ಪ ಕ್ಲಾಸ್ ತಗೋಬಹುದಾಗಿತ್ತು. ಇದೆಲ್ಲ ಆಡಿಯನ್ಸ್ ಆ ರೀತಿಯಾಗಿ ಹೇಳಿದಂಥದ್ದು. ಯಾಕೆ ಬಿಗ್ ಬಾಸಿಗೆ ಏನಾದರೂ ಜಗದೀಶ್ ಅವ್ರನ್ನ ಕಂಡ್ರೆ ಏನಾದರೂ ಭಯನಾ ಅಂತ ಹೇಳ್ಬಿಟ್ಟು ತಗೊಂಡಿದ್ದಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಒಂದು ಬಳೆ ವಿಷಯಕ್ಕೆ ಅಷ್ಟೆಲ್ಲ ರಾಧಾಂತಗಳಾಗಿತ್ತು ಲಾಸ್ಟ್ ಸೀಸನಲ್ಲಿ. ಈ ಒಂದು ಸೀಸನಲ್ಲಿ Big Boss ಆಪೋಸಾಗಿ ನಿಂತರು ಕೂಡ ಅಂಥ ಒಂದು ಎಫೆಕ್ಟಿವ್ ಆಗಿ ಏನು ಕ್ಲಾಸ್ ತಗೊಂಡ್ಲಿಲ್ಲ ಅಂತ ಅನ್ಸುತ್ತೆ. ಅದನ್ನ ಹೊರತುಪಡಿಸಿದ್ರೆ ಇವತ್ತಿನ ಸೀಸನ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಜವಾಗಿದೆ. ಅದ್ರ ಜೊತೆಗೆ ಮಾನಸಂದು ಮಾನಸ the Dhanraj ಮೇಲ್ಗಡೆ ಮೇಲೆ ನಂಗೆ ಅತ್ತನ್ ಕೊಡಿ ಇತ್ತನ್ ಕೊಡಿ ಆರ್ಡ್ರೇ ಮಾಡ್ತಿರೋದು ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಬಟ್ ಆದರೆ ಆಡಿಯನ್ಸ್ ಯಾರಿಗೂ ಕೂಡ ಮಾನಸ ಅವ್ರದ್ದು ಕಾಮಿಡಿ ಅಷ್ಟೊಂದು ಲೈಕ್ ಆಗ್ತಿಲ್ಲ. ಕೆಳಗಡೆ ಬಂದಿರೋ ಕಮೆಂಟ್ ಸೆಕ್ಷನ್ ನೋಡಿದ್ರೇ ಗೊತ್ತಾಗುತ್ತೆ. ಮಾನಸ ಅವರು ಈ ವೀಕ್ ಹೊರಗಡೆ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೆಳಗಡೆ ಕಮೆಂಟ್ ಮಾಡ್ತಿದ್ದಾರೆ. ಜನರ ಅಭಿಪ್ರಾಯ ಅದಾಗಿದೆ. ಏನಾಗುತ್ತೆ ಗೊತ್ತಿಲ್ಲ ಈ ವಾರ ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ಯಮುನಾ ಅವರು ಹೋಗುವಾಗ ಅನುಷಾ ಅಥವಾ ಐಶ್ವರ್ಯ ಅವರು ಈ ವಾರದಲ್ಲಿ ಯಾರಾದ್ರೂ ಒಬ್ರು ಆಚೆ ಬರ್ತಾರೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಐಶ್ವರ್ಯನ ಮೇಲೆ ಬ್ಲೇಮ್ ಮಾಡಿದ ಏನಂತಂದ್ರೆ ಅವ್ರದ್ದೊಂದು ಅವ್ರದ್ದೊಂದು ಡ್ರಮ್ಯಾಟಿಕ್ ಅಂತ ಅನ್ನೋ ಥರ ಹೇಳಿದ್ರು. ಆ್ಯಕ್ಚುಲಿ ಅದು ನಿಜ ಅಂತ ಅನ್ನಿಸ್ತು. ಯಾಕಂದ್ರೆ ಅನುಷಾ ಮತ್ತೆ ಧರ್ಮಕೀರ್ತಿ ರಾಜ್ ಅವರು ಒಂದು ಟ್ರ್ಯಾಕಲ್ಲಿ ಹೋಗುವಾಗ ಸೆಂಟ್ರಲ್ ನಂದೆಲ್ಲಿ ಇಡ್ಲಿ ಅಂತ ಹೇಳ್ಬಿಟ್ಟು ಐಶ್ವರ್ಯ ಅವರು ಎಂಟ್ರಿ ಕೊಟ್ಟಿದ್ದು. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬೇಕು ಬೇಕು ಅಂತಲೇ ಹೋಗಿ ಇದೊಂದು ಡ್ರಾಮಾ ಮಾಡ್ತಾರಲ್ವ, drama queen drama queen Aishwarya hundred percent ಅದೌದು. ಅದ್ರ ಜೊತೆಗೆ ಇವತ್ತಿನ ಎಪಿಸೋಡ್ ಮಾತ್ರ ಮಸ್ತ್ ಮಜಾ ಮಾಡಿ ಅನ್ನೋ ಥರ ಇದೆ. I love you ಅಂತೆಲ್ಲ ಹೇಳ್ಕೊಂಡು ಎದೆ ಮೇಲೆಲ್ಲ ಕಾಲು ತುಳಿಸ್ಕೊಂಡು ಓಡೋಗೋದೆಲ್ಲ ಇದೆ. ಆಮೇಲೆ ಹಂಸ ಅವರು ಹೇಳ್ತಾರೆ ಏನು ಲೀಡರ್ಗೆ ಕ್ಯಾಪ್ಟನ್ಗೆ ಮರ್ಯಾದೆಯನ್ನ ಕೊಡಿ ಅಂತ ಹೇಳ್ಬಿಟ್ಟು, ಇನ್ನೊಂದ್ಸತಿ ಯಾವಾಗಲೂ ಚಿಕನ್ದು ಏನೋ ಮಾಡ್ಕೊಂಡು ಬನ್ನಿ ಅಂತಂದ್ರೆ ನಾನು ಮಾಡ್ಕೊಂಡ್ ಬರಲ್ಲ ಅನ್ನೋದಕ್ಕೆ ತಂದು ಕೊಟ್ಟಿಲ್ಲ ಅಂದರೆ ನಿನ್ನನ್ನೇ ಚಿಕನ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಅದಂತೂ ಸೈಕಾಗಿದೆ ಸೀನು. ಇವತ್ತು ಮಾತ್ರ ಸೈಕ್ ಸೀನ್ಗಳು Big Boss ಮನೆ ಒಳಗಡೆ ನಡೆಯುತ್ತೆ. ಇಷ್ಟು ದಿನ ನೀವು ಮಿಸ್ ಮಾಡ್ಕೊಂಡಿದ್ರು ಪರವಾಗಿಲ್ಲ, ಇವತ್ತು ಮಾತ್ರ ಬಿಗ್ ಬಾಸ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಭವ್ಯ ಅವರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ, ಅವ್ರು ಅಳ್ತಾ ಇರ್ತಾರೆ, ಎಲ್ಲರೂ ಅವ್ರನ್ನ ಬ್ಲೇಮ್ ಮಾಡ್ತಾ ಇರ್ತಾರೆ, ರೂಲ್ಸ್ನ ಬ್ರೇಕ್ ಮಾಡ್ತೀರಾ ಹಾಗೆ ಹೀಗೆ, ನಿಮ್ಮ ಎಮೋಷನ್ಸ್ ಅದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ಒಂದಿಷ್ಟು ಭವ್ಯ ಅವ್ರ ಮೇಲೆ ಹೇರ್ತಾ ಇರ್ತಾರೆ ಈ ಒಂದು ಕಾನ್ಸೆಪ್ಟ್ಗಳನ್ನ, ಟಾಪಿಕ್ನ. ಅವರು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿರ್ತಾರೆ. ಬಟ್ ಆದರೆ ನಾರ್ಮಲ್ ಆಗಿ ಅವ್ರ ಬಗ್ಗೆ ಕೆಳಗಡೆ ಕಮೆಂಟ್ಸ್ ಏನು ಬಂದಿದೆ ಅಂತಂದ್ರೆ ಅವ್ರ ಹತ್ರ ಕೂಡ ಭವ್ಯನ ಭವ್ಯ ಹೇ ಭವ್ಯ ಹೇಟ್ ಬಟನ್ ಅಂತ ಹೇಳ್ಬಿಟ್ಟು, ಭವ್ಯ ಗೌಡ ಯಾರಿಗೆಲ್ಲ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಭವ್ಯ ಗೌಡ ಡ್ರಮ್ಯಾಟಿಕ್ ಆಗಿರ್ತಾರೆ ಒಳಗಡೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ. <laughs> ಇನ್ನೊಂದೇನಂತಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ನಮ್ರತಾ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು, ಅದೆಲ್ಲರಿಗೂ ಗೊತ್ತು. ಅವರ ಒಂದು ಓವರ್ ಆಕ್ಟಿಂಗಿಗೆ ಅದಕ್ಕಿಂತ ಹೆಚ್ಚು ಅಂತ ಹೇಳ್ಬಿಟ್ಟು ಭವ್ಯ ಗೌಡ ಅವರಿಗೆ ಕಮೆಂಟ್ ಮಾಡಿದ್ದಾರೆ, ನೀವು ನಮ್ರತನ್ಗಿಂತ ಸ್ವಲ್ಪ ಜಾಸ್ತಿನೇ ಡೌ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಚೈತ್ರ ಕುಂದಾಪುರ ಅವರು ಸೈಕಾಗಿ ಆಡ್ತಿದ್ದಾರೆ, ನಿಜವಾಗ್ಲೂ ಸಖತ್ತಾಗಿ ಆಡ್ತಿದ್ದಾರೆ. ತುಂಬ ಚೆನ್ನಾಗಿ ಅವ್ರನ್ನ ಅವ್ರು ಉಳಿಸ್ಕೊಳ್ಳೋದಕ್ಕೆ ಅಥವಾ ಅವ್ರ ಮೇಲೆ ಏನೇ ಒಂದು ಆರೋಪಗಳು ಬಂದರೆ ಅದನ್ನ ರಿಟರ್ನ್ ಸಖತ್ತಾಗಿ ಮಾತಾಡ್ತಾರೆ ಮಾತ್ರ. ಆ ಥರ ಯಾರಿಗೂ ಮಾತಾಡೋಕೆ ಬರಲ್ಲ ಅಂತ ಅನ್ಸುತ್ತೆ ಇಡೀ Big Boss ಮನೆಯೊಳಗಡೆ. ಲಾಯರ್ ಜಗದೀಶ್ ಅವ್ರು ಏನಂತಂದ್ರೆ ಹೆದರ್ಸಿಟ್ಕೊಳ್ತಾರೆ, ಆದರೆ ಚೈತ್ರ ಕುಂದಾಪುರ ಅವರ ಹತ್ರ ಯಾರನ್ನು ಕೂಡ ಮಾತಾಡೋಕ್ಕಾಗಲ್ಲ. ಲಾಯರ್ ಹತ್ರ ಮಾತಾಡಿ ಗೆದ್ದು ಬಿಡಬಹುದು, ಆದರೆ ಚೈತ್ರ ಕುಂದಾಪುರ ಅವ್ರ ಹತ್ರ ಗೆಲ್ಲಕ್ಕಾಗಲ್ಲ. ಇದಿಷ್ಟು Big Boss ಮನೆಯೊಳಗಡೆ ನಡೀತಿರುವಂತಹ ವಿಚಾರಗಳು. ಇಷ್ಟು ದಿನ ಒಂದು ಲವ್ ಸ್ಟೋರಿ ನಡೀತಿತ್ತು, ಧರ್ಮಕೀರ್ತಿ ರಾಜ್ ಹಾಗೆ ಐಶ್ವರ್ಯ ಅನುಷಾ ಇವ್ರು ಮೂರು ಜನದ ಮಧ್ಯೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಲವ್ ಸ್ಟೋರಿ ನಡೀತಾ ಇದ್ರೆ, ಇವಾಗ ಜಗದೀಶ್ ಮತ್ತೆ ಹಂಸ ಅವರದು. ಅವ್ರು ಆ್ಯಕ್ಚುಲಿ ಹಂಸ ಅಂತಾನೂ ಕರಿತಿಲ್ಲ, ಹಂಸ್ ಅಂತ ಕರಿತಾ ಇದ್ದಾರೆ ಹಂಸ ಅವ್ರನ್ನ. ಮಜವಾಗಿದೆ ಇವತ್ತಿನ ಎಪಿಸೋಡ್ನ, ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ದೇನೆ ನೋಡಿ. ಸಿಕ್ಕಾಪಟ್ಟೆ ಫನ್ ಇರುತ್ತೆ, ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಮತ್ತೆ ಜಗದೀಶ್ ಅವ್ರನ್ನ ಯಾರೆಲ್ಲ ಹೇಟ್ ಮಾಡ್ತಿದ್ರಿ, ಇವತ್ತು ಬಿಗ್ ಬಾಸ್ನ ನೀವು ನೋಡಲೇಬೇಕು. ಯಾಕಂದ್ರೆ ಇಷ್ಟು ದಿನ ನೀವು ಜಗದೀಶ್ ಅವ್ರನ್ನ ಹೇಟ್ ಮಾಡ್ತಿರ್ತೀರಾ, ನಾಳೆಗಿಂದ ಅವ್ರನ್ನೇ ನೀವು ಇಷ್ಟಪಡ್ತೀರಾ. ಮತ್ತೆ ಇನ್ನೊಂದೇನಂತಂದ್ರೆ, ಇಡೀ Big Boss ಮನೆ ಒಳಗಡೆ ಮೇ ಬಿ ಜಗದೀಶ್ ಸರ್ ಅವ್ರು ಇರೋದ್ರಿಂದ ಮೇ ಬಿ Big Boss ಮನೆ ಸ್ವಲ್ಪ ಆಕ್ಟಿವ್ ಆಗಿದೆ ಅಂತಾನೆ ಹೇಳ್ಬಹುದು. ಮೇ ಬಿ ಅವರೊಬ್ರು ಸ್ಕಿಪ್ ಆದ್ರೆ ಬಿಗ್ ಬಾಸ್ನ ನೋಡಕ್ ಅಷ್ಟು ಮಜಾ ಇರಲ್ಲ. ಈ ಜಗಳ ಆಗಿರ್ಬೋದು, ಕೂಗಾಟ ಆಗಿರ್ಬೋದು, ಅದೇನೂ ಇರಲ್ಲ. ಮತ್ತೆ ನಾರ್ಮಲ್ ಆಗಿ ಜನರು ಏನಂತಾರೆ ಅಂತಂದ್ರೆ, ಆಡಿಯನ್ಸ್ ಏನಂತ ಹೇಳ್ತಾರೆ, ಈ Big Boss ಇಂದ ಏನ್ ಸಿಕ್ಕುತ್ತೆ, Big Boss ಅಲ್ಲಿ ಏನಿದೆ, ಈ ಬಿಗ್ ಬಾಸ್ನ ನಾವ್ ಯಾಕೆ ನೋಡ್ಬೇಕು, ಇದರಿಂದ ಏನು ಒಳ್ಳೇದಿಲ್ಲ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆದ್ರೆ number one T R P ಇರುವಂತಹ ಶೋ ಅಂತಂದ್ರೆ ಅದು Big Boss. ಹೇಳೋರೆಲ್ಲ ಬಿಗ್ ಬಾಸ್ನ ನೋಡ್ತಾರೆ. ಪಾಪ ಎಲ್ಲೋ ಅಮಾಯಕರು ಸ್ವಲ್ಪ ಜನ ಸುಮ್ಮನೆ ಬೇಡ ನಮಗೆ ಯಾವ್ದು ಯಾವ ಶೋನು ಬೇಡ, ಏನು ಬೇಡ, ನಾವು ಎಲ್ಲೋ ಪ್ರೋಮೋದಲ್ಲಿ ನೋಡ್ಕೊಂಡ್ಬಿಟ್ಟು ಸುಮ್ಮನೆ ಆಗ್ಬೇಡ ಅಂತ ಅಂತಾರೆ. ಆದ್ರೆ ಹಿಂಗೆ ಹೇಳ್ತಾ ಇರ್ತಾರಲ್ಲ, ಆ ಬಿಗ್ ಬಾಸಿಂದ ನಮಗೇನು ಸಿಕ್ಕುತ್ತೆ, ಆ ಬಿಗ್ ಬಾಸಲ್ಲಿ ಏನೂ ಇಲ್ಲ, ಹಾಗೆ ಹೀಗೆ ಅಂತ ಅನ್ನೋರು ಕರೆಕ್ಟಾಗಿ ಒಂಬತ್ತು ಗಂಟೆ ಆಗ್ತಿದ್ದಂಗೆ ಟಿ ವಿ ಮುಂದೆ ಪ್ರತ್ಯಕ್ಷ ಆಗಿ ರಿಮೋಟ್ನ ಕಿತ್ತಿಟ್ಕೊಂಡು ಯಾರಿಗೂ ರಿಮೋಟ್ನ ಕೊಡ್ದಲ್ಲ ಅವರೇ ಇಟ್ಕೊಂಡು ಕೂತ್ಕೊಂಡಿರ್ತಾರೆ Big Boss ಮುಗಿಯೋವರೆಗೂ. ಈ ರೀತಿಯಾಗಿ ನಡೆಯುತ್ತೆ. ಇದಿಷ್ಟು Big Boss ಮನೆ ಒಳಗಡೆ ನಡೀತಿರುವಂತಹ ಅಪ್ಡೇಟ್ಗಳು. ನೋಡೋಣ ಜಗದೀಶ್ ಅವರು ಇನ್ನು ಏನೆಲ್ಲ ತರಲೆ ತುಂಟಾಟಗಳನ್ನ ಮಾಡ್ತಾರೆ Big Boss ಮನೆ ಒಳಗಡೆ ಅನ್ನೋದನ್ನ ನೋಡಬೇಕು.